ಗಾಡಿ ಒಂದು ಸಿಕ್ತು, ಮಾತಾಡ್ಸ್ಕೊಂಡು ಹೋಗೋಣ ಡ್ರೈವರ್ನ ಅಂತ ಎಲ್ಲ ನಿಲ್ಸಿದ್ವಿ. ನೋಡ್ಬೋದು ನಮ್ಮ ಗಾಡಿ, ನಮ್ಮ ಚಿಕ್ಕ ಗಾಡಿ. ಲೋಡ್ ಮಾಡೋರ್ಗೆ ಎಷ್ಟು ಹೇಳಿದ್ರೆ ಕೇಳಿಲ್ಲ. ನೀ ಹಿಂದಕ್ಕೆ ಬರುತ್ತೆ ಈ ಕಡೆ ಲೆಫ್ಟ್ ಸೈಡಾಗೆ ಅಂದರೆ ಕ್ಲೀನಾಗಿ ಹಾಕ್ಲೇ ಇಲ್ಲ, ಅಲ್ಲಿ ಕ್ಲೀನಾಗಿ ಲೋಡೇ ಮಾಡಲಿಲ್ಲ. ಟೋಟಲಾಗಿ ಒಂದು ಹತ್ತು ಚೀಲ ಹಿಂದಕ್ಕೆ ಬಂದಂಗೆ ಇದ್ದಾವೆ. ಎಂತೆಂಥ ಕಚಡ ನನ್ನ ಮಕ್ಳಿದ್ದಾರೆ ಅಂದರೆ ನಾನು ಡೈರೆಕ್ಟಾಗೇ ಹೇಳ್ತೀನಿ, ನನ್ನ ಗಾಡಿಗೆ ಬಂಡವಾಳ ಹಾಕಿರೋದು ನಾನು, ಕಳ್ಸಿರೋದು ನಾನು, ನಂಬಿಕೆ ಕೊಟ್ಟವನಿಗೆ ಗಾಡಿನ. ಇವೊಂದು ಅಣ್ಣ ಹೇಳ್ದ ಇವಾಗ, ಒಳ್ಳೆ ಓನರ್ ಇದ್ರೆ ಒಳ್ಳೆ ಡ್ರೈವರ್ ಸಿಗಲ್ಲ, ಒಳ್ಳೆ ಡ್ರೈವರ್ ಇದ್ರೆ ಒಳ್ಳೆ ಓನರ್ ಸಿಗಲ್ಲ. ಹಿಂಗಾಗ್ತದೆ ಪರಿಸ್ಥಿತಿ. ಬರೀ ಊಟ ಮಾಡ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀನಿ ಅಂದರೆ ಹುಬ್ಳಿ ಧಾರವಾಡ ಬೈಪಾಸಲ್ಲಿ ಇದ್ದೀನಿ. ವ್ಲಾಗ್ ಇಲ್ಲಿಂದಾನೇ ಇವತ್ತು ಶುರು. ಲಾಸ್ಟ್ ವ್ಲಾಗ್ ನೋಡೋರು ಗೊತ್ತಿರುತ್ತೆ, ಬೆಳಗಾವಿಗೆ ಲೋಡ್ ಮಾಡಿಕೊಂಡು ನಾವು ಬಂದಿದ್ವಿ. ಈಗ ಹೋಗಿ ಖಾಲಿ ಮಾಡ್ಬೇಕು ಎರಡು ಪಾಯಿಂಟು. ಹಿರೇಬಾಗೇವಾಡಿಯಿಂದ ಲೆಫ್ಟ್ ತೊಗೊಂಡು ಹೋಗ್ಬೇಕು. ಅಲ್ಲಿಗೆ ಲೇಬರ್ ಬಂದು ಕರ್ಕೊಂಡು ಹೋಗ್ತಾರಂತೆ. ಹಿರೇಬಾಗೇವಾಡಿ ಟೋಲ್ ಹತ್ರ ಹೋಗ್ತಾ ಇದೀನಿ ಈಗ. ಇಲ್ಲಿಂದ ಇನ್ನೊಂದು ಎಪ್ಪತ್ತು ಕಿಲೋಮೀಟರ್ ಇರ್ಬೇಕಷ್ಟೇ. ಹುಬ್ಳಿ ಧಾರವಾಡ ಬೈಪಾಸು ಪಾಸ್ ಮಾಡ್ತಾ ಇದ್ದೀನಿ. ಹಾಗೆ ಮುಂದೆ ಹೋದರೆ ನಮ್ದೊಂದು ಗಾಡಿ ಸಿಗುತ್ತೆ, ನಮ್ಮದು ಬಾಸ್ ನಮ್ಮದು boss two zero three eight ಗಾಡಿ ಸಿಗುತ್ತೆ ಆಪೋಸಿಟ್. ಅದನ್ನು ನೋಡಿಕೊಂಡು, ಅಂದರೆ ಗಾಡಿ ತಗೊಂಡು ಒಂದು ವರ್ಷ ಆಯ್ತಲ್ಲ, ಹಾಗಾಗಿ maintenance ಎಲ್ಲ ಟೈರ್ ಎಲ್ಲ ಚೇಂಜ್ ಮಾಡೋ ಟೈಮ್ ಬಂದಿದೆ. ಹಾಗಾಗಿ ಟೈರ್ನ ಎಷ್ಟು ಬಟನ್ ಇದೆ ಏನು ಅಂತ ಎಲ್ಲ ನೋಡಿಕೊಂಡು ಹೋಗೋಣಂತೆ. ಗಾಡಿ ಸಿಗುತ್ತೆ ಮುಂದೆ. ಈಗ ಸದ್ಯಕ್ಕೆ ಹುಬ್ಳಿ ಧಾರವಾಡ ಸಿಂಗಲ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಸೀದಾ ಇಲ್ಲಿಂದ ನಮ್ಮ ಗಾಡಿ ಎಲ್ಲಿ ಸಿಗುತ್ತೋ ಅಲ್ಲಿ ನಿಲ್ಸೋಣಂತೆ. ಹಂಗೆ ನಮ್ಮ ಗಾಡಿ ಒಂದು ಸಿಕ್ತು, ಮಾತಾಡ್ಸ್ಕೊಂಡು ಹೋಗೋಣ ಡ್ರೈವರ್ನ ಅಂತ ಎಲ್ಲ ನಿಲ್ಸಿದ್ವಿ. ನೋಡ್ಬೋದು ನಮ್ಮ ಗಾಡಿ, ನಮ್ಮ ಚಿಕ್ಕ ಗಾಡಿ ಟೂ ಜೀರೋ ತ್ರೀ ಏಯ್ಟು. ಒಂದು ವರ್ಷ ಆಗುತ್ತೆ ಕರೆಕ್ಟಾಗಿ ಗಾಡಿ ತೊಗೊಂಡು, ಒಂದು ವರ್ಷ ಕಂಪ್ಲೀಟ್ ಆಯಿತು. ನಾನು ಸದ್ಯದಾಗೆ ಅದ್ರ ಬರ್ತಡೇ ಬರುತ್ತೆ ಜನವರಿಲಿ. ಬನ್ನಿ, ವರ್ಷಕ್ಕೆ ನೋಡಿ ಗಾಡಿ ಯಾವ ಥರ ಇದೆ. ಇನ್ನು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಡ್ರೈವರ್, ಏನು ಸಮಸ್ಯೆ ಇಲ್ಲ. ಈ ಗಾಡಿ ಡ್ರೈವರ್ ಸಮಸ್ಯೆನೇ ಇಲ್ಲ. ತುಂಬ ಒಂದು ಎಂಟೊಂಬತ್ತು ತಿಂಗಳಿಂದ ಒಬ್ಬರೇ ಓಡಿಸ್ತಾರೆ ರಾಯಚೂರವರು. ಗಾಡಿ ಮಾತ್ರ ಎಲ್ಲ ನೀಟಾಗಿ ಇಟ್ಕೊಂಡವ್ರೆ, ಅದೇನು ಸಮಸ್ಯೆ ಇಲ್ಲ ನಮಗೆ. ಈ ಗಾಡಿ ಟೆನ್ಷನ್ನೇ ಇಲ್ಲ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ ಸೀದಾ ಹುಬ್ಳಿ ಧಾರವಾಡ ಬೈಪಾಸಲ್ಲಿದ್ದೀವಿ ಈಗ. ನಿನ್ನೆ ಅವ್ರು ಲೋಡ್ ಮಾಡೋರ್ಗೆ ಎಷ್ಟು ಹೇಳಿದ್ರೆ ಕೇಳಿಲ್ಲ, ನೀ ಹಿಂದಕ್ಕೆ ಬರುತ್ತೆ ಈ ಕಡೆ ಲೆಫ್ಟ್ ಸೈಡಾಗೆ ಅಂದರೆ ಕ್ಲೀನಾಗಿ ಹಾಕ್ಲೇ ಇಲ್ಲ, ಅಲ್ಲಿ ಕ್ಲೀನಾಗಿ ಲೋಡೇ ಮಾಡಲಿಲ್ಲ. ಟೋಟಲಾಗಿ ಒಂದು ಹತ್ತು ಚೀಲ ಹಿಂದಕ್ಕೆ ಬಂದಂಗೆ ಇದ್ದಾವೆ. ಬಟ್ ತಾಟ್ಪಲ್ನ ಏನು ಮಾಡಿದ್ದೀನಿ, ಒಳಗಡೆ ಹಾಕ್ಬಿಟ್ಟಿದ್ದೀನಿ. ಇನ್ನೂ ಎಕ್ಸ್ಟ್ರಾ ಇದ್ದಿದ್ದ ತಾಟ್ಪಲ್ ಎಲ್ಲ ಡೋರ್ ಒಳಗಡೆ ಹಾಕಿರೋದ್ರಿಂದ ಏನು ಸಮಸ್ಯೆ ಇಲ್ಲ, ತಡ್ಕೊಂಡು ನಿಂತ್ಕೊಂತದೆ. ತಾಟ್ಪಲ್ ಗಟ್ಟಿ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ಬೋದು ಅನ್ಲೋಡಿಂಗ್ ಪಾಯಿಂಟ್ವರೆಗೂ. ಬನ್ನಿ ಹೋಗೋಣ, ಏನು ಮಾಡ್ತೀರ ಹಂಗೆ ನಿಧಾನಕ್ಕೆ. ಇನ್ನು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅಲ್ಲಿಂದ ಫಾಲೋ ಮಾಡ್ಕೊಂಬಂದರು. ಹಂಗಾಗಿ ಗಾಡಿ ನಿಲ್ಲಿಸಿ ಮಾತಾಡ್ಸಿ ಬಂದೆ. ಅಲ್ಲಲ್ಲ ನಿಲ್ಸ್ಕೊಂಡು ಹೋಗ್ತೀವಲ್ಲ ನಮಗೆ, ಹಂಗಾಗಿನೇ ನಾನ್ ಸ್ಟಾಪ್ ಹೊಡಿಯೋಕ್ಕಾಗಲ್ಲ, ಟೈಮ್ ಕವರ್ ಆಗಲ್ಲ, ಎಲ್ಲಂದ್ರಲ್ಲೇ ಸ್ಟಾಪ್ ಮಾಡ್ತಾ ಇರ್ತೀವಲ್ಲ, ಹಂಗಾಗಿ ಏನು ಸಮಸ್ಯೆ ಇಲ್ಲ. ಬನ್ನಿ ಆರಾಮಾಗಿ ಹೋಗೋಣ.
ಫೈನಲ್ ಆಗಿ ಹಿರೇಬಾಗೇವಾಡಿ ಟೋಲ್ ರೀಚ್ ಆಗಿದ್ದಾಯ್ತು. ಇನ್ನು ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ ಅಷ್ಟೇ. ಈಗ ಟೋಲ್ ಹತ್ರ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ರೆಸ್ಟ್ ಮಾಡಬೇಕು. ಲೇಬರ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಇನ್ನೊಂದು ಗಾಡಿ ಖಾಲಿ ಮಾಡೋಕೆ ಹೋಗೋರೆ. ಇಲ್ಲಿಂದ ಖಾನಾಪುರ ಹೋಗಿ ಖಾನಾಪುರ ಮತ್ತು ಬೆಳ ಖಾನಾಪುರಿಂದ ಬೆಳಗಾಂಗೆ ಹೋಗೋ ರೋಡಲ್ಲೇ ಗಾಡಿ ಖಾಲಿ ಆಗೋಗುತ್ತೆ. ಬೆಳಗಾಂಗೂ ಹೋಗಂಗಿಲ್ಲ, ಇನ್ನು ಹಿಂದೆನೇ ಖಾಲಿಯಾಗಿ ಹೋಗುತ್ತೆ. ಇವತ್ತು ಈ ಕಡೆ ರೂಟ್ಗೆ ಹಾಕಿದ್ದಾರೆ ಗಾಡಿನ. ನೋಡೋಣ ಈಗ ಮುಂದೆ ಇಲ್ಲ ಟೋಲ್ ಹತ್ರನೇ ಸೈಡ್ಗೆ ಹಾಕಬೇಕು. ಜಾಗನೇ ಇದ್ದಂಗಿಲ್ಲಲ್ಲ ಗುರು. ಇಲ್ಲೇ ಐತೆ ಸದ್ಯಕ್ಕೆ. ಸದ್ಯಕ್ಕೆ ಸ್ವಲ್ಪ ಹೊತ್ತು ಇಲ್ಲೇ ಹಾಕೋಣ, ಆಮೇಲೆ ಸ್ವಲ್ಪ ಹೊತ್ತು ಮುಂದಕ್ಕೆ ಹಾಕೊಂಡ್ರೆ ಆಗುತ್ತೆ. ಸದ್ಯಕ್ಕೆ ಇಲ್ಲಿ ನಿಲ್ಸೋಣ ಗಾಡಿನ, ವೆಯ್ಟ್ ಮಾಡೋಣ ಅವ್ರು ಬರೋವರೆಗೂ, ಲೇಬರ್ಸ್ ಬರೋವರೆಗೂ. ಟಿಫನ್ ಮಾಡ್ಕೊಂಬರೋಣ. ಇಲ್ಲೇ ಅವಲಕ್ಕಿ ಸಿಗುತ್ತೆ, ಅವಲಕ್ಕಿ ತಿನ್ಕೊಂಬರೋಣ. ಟಿಫನ್ ಎಲ್ಲ ಮಾಡ್ಕೊಂಬಂದೆ ನೋಡಿ, ಅವಲಕ್ಕಿ ತಿನ್ಕೊಂಬಂದಿದ್ದಾಯ್ತು. ಏನಪ್ಪ ಸಮಸ್ಯೆ ಅಂದರೆ ಲೇಬರ್ ಬರೋದು ಇನ್ನೂ ಲೇಟ್ ಆಗುತ್ತಂತೆ. ಇನ್ನೂ ಒಂದು ಎರಡು ಅವರ್ ವೆಯ್ಟ್ ಮಾಡೋಣ, ಬರ್ತೀವಿ ಹನ್ನೆರಡು ಒಂದು ಗಂಟೆ ಅಷ್ಟೊತ್ತಿಗೆ ಅಂದರು. ಏನು ಮಾಡೋಕ್ಕಾಗಲ್ಲ, ನಾವು ನೈಟ್ ಗಾಡಿ ಓಡಿಸಿದ್ದು ಒಳ್ಳೇದಾಯಿತು. ಬೆಳಗ್ಗೆ ಎದ್ದು ಬರ್ಬೋದಿತ್ತು, ಬಟ್ ನೈಟ್ ಆ್ಯಂಡ್ ನೈಟ್ ಹೊಡಿಯೋಣ ಅಂತ ಹೊಡ್ಸ್ಕೊಂಬಂದಿದ್ದು. ಬೆಳಗ್ಗೆ ಮೂರು ಗಂಟೆಗೆ ಎದ್ದಿದ್ದು, ಟೈಮ್ ಹತ್ತು ಗಂಟೆ, ಏಳು ಅವರ್ ಆಯಿತು. ಒಂದು ಎರಡು ಅವರ್ ಒಳ್ಳೆ ನಿದ್ದೆ ಮಾಡ್ಕೊಳೋಣ. ಲೇಬರ್ ಬಂದಮೇಲೆ ಹೋಗ್ಬಿಟ್ಟು ಗಾಡಿ ಖಾಲಿ ಮಾಡ್ಸೋಣಂತೆ. ಲೇಬರ್ಗೋಸ್ಕರನೇ ವೆಯ್ಟಿಂಗು, ಇಲ್ಲ ಅಂದಿದ್ರೆ ಪಟ್ಟ ನಂಗೂ ಗಾಡಿ ಖಾಲಿ ಮಾಡಿಸ್ಬೋದಿತ್ತು. ಎರಡು ಗಾಡಿ ಲೋಡ್ ಆಗಿತ್ತು ಇವತ್ತು, ಹಂಗಾಗಿ ಆ ಗಾಡಿ ಖಾಲಿ ಮಾಡಿ ನಮ್ಮ ಸೆಕೆಂಡ್ ಮಾಡ್ತೀವಿ ಅಂದರು. ಸರಿ ಆಯಿತು ಅಂತ ಸುಮ್ಮನೆ ಆದ್ವಿ. ಒಟ್ಟು ಸಂಜೆ ಅಷ್ಟೊತ್ತಿಗೆ ಗಾಡಿ ಖಾಲಿ ಆಗುತ್ತೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ ಇವತ್ತು. ಒಂದು ಚೆನ್ನಾಗಿ ಒಂದು ರೌಂಡ್ ನಿದ್ದೆ ಹೊಡೆದು ಆಮೇಲೆ ಸಿಗ್ತೀನಿ ಮತ್ತೆ.
Three hours later.
ಹತ್ತು ಗಂಟೆಗೆ ಬಂದು ಮಲ್ಕೊಂಡವನು ಹಗಲೆಲ್ಲ ಎದ್ದು ಎದ್ದು ಮಲಗಿ ಸಾಕಾಗೋಯ್ತು. ಸಮಸ್ಯೆ ಏನಪ್ಪ ಅಂದರೆ ಇವತ್ತೊಂದು ಕಾಮಿಡಿ ವಿಚಾರ ಹೇಳಬೇಕು. ಕಾಮಿಡಿ ಅನ್ನೋ ಅಂದ್ಕೊಳ್ಳಿ, ಸೀರಿಯಸ್ ಅನ್ನೋ ಅಂದ್ಕೊಳ್ಳಿ. ಅದು ಏನಪ್ಪ ಅಂದರೆ ಒಂದು ಹನ್ನೆರಡು ಗಂಟೆ ಸರಿಸುಮಾರು ಒಳ್ಳೆ ಗಾಢವಾದ ನಿದ್ರೆಗಿದ್ದೆ. ನಿದ್ದೆ ಅಂದರೆ ನಿದ್ದೆಗಿದ್ದೆ ಅಂದ್ಕೊಳ್ಳಿ. ಬಂದು ನಮ್ಮ ಸಬ್ಸ್ಕ್ರೈಬರು ಬಣ್ಣ ಚೆನ್ನಾಗಿ ಡೋರ್ ಹೊಡೆದಿಯಾನೆ, ಎದ್ದಿಲ್ಲ. ಹಂಗಾಗಿ ಏನು ಮಾಡಿದ್ದಾನೆ, ಈ ಗ್ಲಾಸ್ ಏನೈತಲ್ಲಣ್ಣ, ಒಂದು ಕಡ್ಡಿ ತಗೊಂಬಿಟ್ಟು ಆ ಗ್ಲಾಸ್ ಒಳಗೆ ತೋರಿಸ್ಬಿಟ್ಟು ನನಗೆ ಚುಚ್ತೈತೆ. ಒಂದು ಕಟ್ಟಿಗೆ ತಗೊಂಬಿಟ್ಟು ನನಗೆ ಚುಚ್ತಾ ಇದ್ದಾರೆ. ನಾನು ಏನಪ್ಪ ಹಿಂಗೆ ಕಡಿತೈತಲ್ಲ ಅಂತ ನಿಟ್ಟು ಬಿದ್ದೆದ್ ನೋಡಿದ್ರೆ ಅಣ್ಣ ಮಾತಾಡಿಸ್ತಾ ಇದ್ದ ಅವಾಗ. ಅದಾದ್ಮೇಲೆ ಇನ್ನೊಬ್ರು ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ನಾನು ಎದ್ದಿಲ್ಲ ಅಂತ ಆ ಕಡೆ ಇಬ್ರು ಈ ಕಡೆ ಇಬ್ರು ನಿಂತ್ಕೊಂಡು ಕ್ಯಾಬಿನ್ ಅಲ್ಲಿ ಆಡಿಸ್ತಾ ಇದಾರೆ ಹಿಂಗೆ. ನಾನು ಏನ್ ಹಿಂಗ್ ತೂಗ್ತೈತ್ ಗಾಡಿ ಅಂತ ಏಕ್ ಸಡನ್ ಆಗಿ ಎದೆ ಇಟ್ಕೊಂಡು ಎದ್ದು ನೋಡ್ತೀನಿ, ಗಾಡಿ ಎಲ್ಲ ಆಡ್ತೈತಿ. ನಿಜವಾಗ್ಲೂ ಖುಷಿ ಪಡ್ಬೇಕು, ಬೇಜಾರಾಗ್ಬೇಕು, ಒಂದು ಗೊತ್ತಾಗಲ್ಲ. ನಿದ್ದೆ ಅಂತೂ ಆಗಿಲ್ಲ ಬಿಡಿ ಇವತ್ತು ಸರಿಯಾಗಿ. ಬನ್ನಿ ಹೋಗೋಣ, ಅಣ್ಣವ್ರು ಬಂದ್ರು. ಅಣ್ಣ ಹೋಗೋಣ, ಸ್ವಲ್ಪ ಲೇಟ್ ಆಯ್ತು ಇವತ್ತಲ್ಲ.
ಹೋಗೋಣ. ಲೇಟ್ ಆಯ್ತು.
ನೋಡಿ, ಹಗ್ಗ ತಾಡ್ಪಲ್ಲೆಲ್ಲ ಬಿಚ್ಚಿದ್ರೆ ಎಷ್ಟು ಚೀಲ ಕೆಳಗೆ ಬಿದ್ದವಣ? ನಾಲ್ಕು ನಾಲ್ಕು ಚೀಲ ಕೆಳಗೆ ಬಿದ್ದವೆ. ಆ ಥರ ಲೋಡ್ ಮಾಡ್ತಾರಲ್ಲಿ. ಲೋಡ್ ಮಾಡ್ಬೇಕಾದ್ರೇ ಹೇಳಿದ್ವಿ ಹಿಂದಕ್ಕೆ ಬರ್ತವೆ ಈ ಚೀಲ ಅಂತ. ಕರೆಕ್ಟಾಗಿ ಅವೇ ಬಂದಿದ್ದಾವೆ ಹಿಂದಕ್ಕೆ.
ಹತ್ತು ಹತ್ತು ಕಟ್ಟುಗೆ.
ಇದೇನು ಮಾಡೋರು ಗೊತ್ತಾ, ಇಬ್ರು ಲೋಡಿಂಗ್ ಮಾಡ್ತಾರಲ್ಲ, ಒಬ್ನು ಫುಲ್ ಒಳಗೆ ಹಾಕೊಂಬಂದಾನೆ, ಒಬ್ನು ಹೊರಗೆ ಹಾಕೊಂಬಂದಾನೆ. ಇದು ನೋಡಿ, ಈ ಕಡೆ ಎಷ್ಟು ಹೊರಗಿದಾವ, ಆ ಕಡೆ ಎಷ್ಟು ಒಳಗಿದಾವ.
ಆದ್ರೆ ಒಬ್ಬ.
ಇದೇ ಸಮಸ್ಯೆ. ಗಾಡಿನ ಸದ್ಯಕ್ಕೆ ಖಾಲಿ ಮಾಡ್ತಾವ್ರೆ. ಎರಡು ಅವರಿಂದ ಫೋನಾಗೆ ಮಾತಾಡ್ತಾ ಇದೀವಿ, ಫುಲ್ಲು ಟೆನ್ಷನ್ನು. ನಮ್ಮನ್ನೊಬ್ಬನ ಡ್ರೈವರ್ನ ಕಳಿಸಿದ್ವಿ. ಆ್ಯಕ್ಚುಲಿ ಗಾಡಿಗೆ ಬರೋಕ್ಕಿಂತ ಮುಂಚೆ ರೀಸೆಂಟಾಗಿ ಬಂದಿದ್ದ ಅವ್ನು. ನಮ್ಮ ಡ್ರೈವರ್ ಎಂಟು ತಿಂಗಳಿಂದ ಒಬ್ಬನ ಕೆಲಸ ಮಾಡ್ತಿದ್ದವ್ನು ಬಿಟ್ಟೋದ ಅಂತ ಈಗ ರೀಸೆಂಟಾಗಿ ಒಬ್ಬನ ಡ್ರೈವರ್ ಬಂದಿದ್ದ. ಬರೋಕ್ಕಿಂತ ಮುಂಚೆ ಅಣ್ಣ ಹಂಗಣ ಹಿಂಗಣ, ನನ್ನ ಗಾಡಿ ಹಂಗಿರ್ಬೇಕು ಹಿಂಗಿರ್ಬೇಕು, ಹಂಗೆ ಮಾಡಿಸ್ಕೊಡು ಹಿಂಗೆ ಮಾಡಿಸ್ಕೊಡು. ಲೋಡ್ ಮಾಡೋಕ್ಕಿಂತ ಮುಂಚೆ ಸಿಸ್ಟಮ್ ಹಾಕ್ಸ್ಕೊಂಡ ಹೊಸದು, ರೇಡಿಯಮ್ ಹಾಕ್ಸ್ಕೊಂಡ. ನಾನು ರೇಡಿಯಮ್ ಇಲ್ದಂಗೆ ಗಾಡಿ ಓಡಿಸಲ್ಲ ಅಂತ ಎಲ್ಲ ಕೆಲಸ ಮಾಡಿಸ್ಕೊಂಡು ಫಸ್ಟ್ನೇ ಟ್ರಿಪ್ ಹೋಗಿದ್ದಾನೆ. ಫಸ್ಟ್ನೇ ಟ್ರಿಪ್ನ ರಂಕ್ಲು. ಫಸ್ಟ್ನೇ ಟ್ರಿಪ್ ಏನು ರಂಕ್ಲಪ್ಪ ಅಂದರೆ, ಲೋಡ್ ಮಾಡ್ಕೊಂಡು ಬರಬೇಕಾದ್ರೆ ನಾನು ದುಡ್ಡು ಹಾಕಿ ಲೊಕೇಶನ್ ಹಾಕಿದ್ದೀನಿ, ಇಂಥ ಜಾಗದಾಗ ಆ್ಯಡ್ ಬ್ಲೂ ಸಿಗುತ್ತೆ ತಗೊಂಡು ಹಾಕ್ಕಂಬ ಅಂತ. ಶೋರೂಮು ರೈಟ್ ಸೈಡಲ್ಲಿ ಐತೆ, ಲೆಫ್ಟ್ ಸೈಡಲ್ಲಿ ಗಾಡಿ ನಿಲ್ಲಿಸಿ ಒಂದು ನೂರು ಮೀಟ್ರ್ ಇನ್ನೂರು ಮೀಟ್ರ್ ನಡ್ಕೊಂಡು ಹೋಗಿ ಬ್ರಿಡ್ಜ್ ಹತ್ತಿ ಇಳಿದು ಆ್ಯಡ್ ಬ್ಲೂ ತಗೊಂಬರ್ಬೇಕು. ಅವ್ನಿಗೆ ಹೋಗಿ ಬರೋಕೆ ಮೈಬಾರಕ್ಕೆ ಸೀದಾ ತಗೊಂಬಂದು ಯಾವುದೋ ಫುಟ್ಪಾತಲ್ಲಿ ಇಟ್ಕೊಂಡಿರೋದು ಟಾಟಾದ ಆ್ಯಡ್ ಬ್ಲೂ ತಗೊಂಡು ಗಾಡಿಗೆ ಹಾಕಿದ್ದಾನೆ. ಇವ್ನು ಡ್ರೈವರ್ ಅನ್ಬೇಕಾ ಏನು ಅನ್ಬೇಕು ಹೇಳ್ರಿ. ಜವಾಬ್ದಾರಿ ಇಲ್ದಿದ್ದು ನನ್ನ ಮಕ್ಕಳು ಸಿಗ್ತಾರೆ ಅಂದರೆ ಕೆಲವರು ನಿಜವಾಗ್ಲೂ ಹೇಳ್ತೀನಲ್ಲ, ನಾನು ನೋಡ್ಗುರು ಇದ್ದಿದ್ದು ಇದ್ದಂಗೆ ಹೇಳ್ತೀನಿ, ನಾನು ಒಬ್ಬ ಚಾಲಕ ಆಗೇ ಹೇಳ್ತೀನಿ. ಸಿಕ್ಕಾಪಟ್ಟೆ ಬ್ಯಾಡ್ ಕಾಮೆಂಟ್ಸ್ ಬರ್ಬೋದು ಈ ವಿಡಿಯೋಗೆ, ಈ ಕ್ಲಿಪ್ಗೋಸ್ಕರನೇ ಬ್ಯಾಡ್ ಕಾಮೆಂಟ್ ಆಗ್ಬೋದು ಜನ. ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಡ್ರೈವರ್ಗಳೇ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಎಲ್ಲ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟು ಸರಿನೇ ಇಲ್ಲ ಫಸ್ಟ್ ಆಫ್ ಆಲ್. ಅದಕ್ಕೆ ಡ್ರೈವರ್ಗಳಿಗೆ ಯಾರೂ ಮರ್ಯಾದೆ ಕೊಡಲ್ಲ. ಏನು ತರ್ಟಿ ಪರ್ಸೆಂಟ್ ಒಳ್ಳೆ ಡ್ರೈವರ್ಗಳು ಇದ್ದಾರೆ ಇವತ್ತಿಗೂ, ಇಲ್ಲ ಅಂತಲ್ಲ. ಎಂತೆಂಥ ಕಚಡ ನನ್ನ ಮಕ್ಳಿದ್ದಾರೆ ಅಂದರೆ ನಾನು ಡೈರೆಕ್ಟಾಗೇ ಹೇಳ್ತೀನಿ, ನನ್ನ ಗಾಡಿಗೆ ಬಂಡವಾಳ ಹಾಕಿರೋದು ನಾನು, ಕಳಿಸಿರೋದು ನಾನು, ನಂಬಿಕೆ ಕೊಟ್ಟವನಿಗೆ ಗಾಡಿನ. ಇವಾಗ ಫೋನ್ ಮಾಡಿ ದುಡ್ಡು ಹಾಕಿದ್ರೆ ಗಾಡಿ ಎತ್ಕೊಂಬರ್ತೀನಿ, ಇಲ್ಲ ಬರಲ್ಲ ಅಂತಾನೆ. ಟ್ರಿಪ್ಪೇ ಕಂಪ್ಲೀಟ್ ಮಾಡಿಲ್ಲ ಅವನು. ಬೆಂಗಳೂರಿಂದ ಬಂದಾನೆ ದುರ್ಗಕ್ಕೆ, ದುರ್ಗದಿಂದ ಬೆಳಗಾಮಿಗೆ ಬಂದು ಮತ್ತು ಬೆಳಗಾಮಿಂದ ಲೋಡ್ ಮಾಡ್ಕೊಂಡು ರಿಟರ್ನ್ ಬರ್ತಾ ಇದ್ದಾನೆ. ಇನ್ನು ಟ್ರಿಪ್ ಕಮ್ ಬೆಂಗಳೂರಿಗೆ ಬಂದರೆ ಕಂಪ್ಲೀಟ್ ಆದಂಗೆ. ನಮ್ದು ಹೆಂಗೆ ಅಂದರೆ ಬೆಂಗಳೂರು ಟು ಬೆಂಗಳೂರು, ಬೆಂಗಳೂರಿಂದ ಬಂದು ಮತ್ತೆ ಬೆಂಗಳೂರಿಗೆ ಹೋದ್ಮೇಲೆ ಲೆಕ್ಕ ಮಾಡೋದು ಒಂದು ಟ್ರಿಪ್ದು. ಇನ್ನೂ ಹೋಗೇ ಇಲ್ಲ, ದುಡ್ಡು ಹಾಕಿದ್ರೆ ಗಾಡಿ ತಗೊಂಬರ್ತೀನಿ, ಇಲ್ಲ ನಾನು ಗಾಡಿ ತರಲ್ಲ ಅಂತೇನೆ. ಹ್ಞೂ ಏನು ಹೇಳ್ಬೇಕು ಹೇಳ್ರಿ ಅವನಿಗೆ. ಹಾಂ, ನನಗೆ ಒಂದೊಂದು ಸಾರಿ ಯೋಚನೆ ಆಗೋದೇನು ಗೊತ್ತಾ, ನಾನು ಯೂಟ್ಯೂಬರ್ ಅಂತ ಗೊತ್ತಿದ್ದು ನಂಗೆ ಇಷ್ಟು ಫಾಲೋವರ್ಸ್ ಅವರೇ, ಇಷ್ಟು ಜನ ಹುಡುಗರು ಗೊತ್ತಿರೋರವ್ರೆ ಅಂತ ಗೊತ್ತಿದ್ರು ನಮಗೆ ಹೆಂಗೆ ನಾಟಕಗಳು ಆಡ್ತಾರಲ್ಲ, ಏನು ಗೊತ್ತಿಲ್ಲದ ಅಮಾಯಕ ಓನರ್ಗಳು ಏನು ಕತೆ. ಹಾಂ, ಒಂದೊಂದು ಸಾರಿ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ, ಅವರೆಲ್ಲ ಹೆಂಗೆ ಮಾಡ್ತಾರೆ ಇಂಥ ಡ್ರೈವರ್ಗಳ್ನ ಇಟ್ಕೊಂಡು ಅಂತ. ಹಾಂ, ಎಲ್ಲ ತಿಳ್ಕೊಂಡು ಎಲ್ಲ ಬುದ್ಧಿ ಇರೋ ನಮಗೆ ಹಿಂಗೆ ಕಾಗೆ ಹಾರಿಸ್ತಾರೆ, ಹಿಂಗೆ ಕಾ ಹಿಂಗೆ ಆಟ ಆಡಿಸ್ತಾರೆ ಅಂದರೆ ನಮ್ಮನ್ನೇನೆ.
ಒಬ್ರು ಗಾಡಿ ಬಗ್ಗೆ ಗೊತ್ತಿಲ್ದವರೆಲ್ಲ ಗಾಡಿಗಳು ಮಾಡಿರ್ತಾರೆ, ಅವ್ರ ಕತೆಗಳು ಏನು ಅಂತ ಯೋಚನೆ ಮಾಡ್ತೀನಿ. ನಿಜವಾಗ್ಲೂ ನಾನು ಈ ಎರಡು ವರ್ಷದಲ್ಲಿ ಅನುಭವಿಸಿರೋ ಕಷ್ಟ ಡ್ರೈವರ್ಗಳ್ನಿಟ್ಟು ಗಾಡಿ ಮೇಂಟೈನ್ ಮಾಡಿ ಯಾವತ್ತೂ ಅನುಭವಿಸಿಲ್ಲ ಅನ್ಕೊಳ್ರಿ. ಎರಡು ಗಾಡಿ ಇದ್ದಾಗ ನೆಮ್ಮದಿಯಾಗಿದ್ದೆ, ಎರಡು ಗಾಡಿ ಇದ್ದಾಗ ಅಕೌಂಟಾಗ ಲಕ್ಷ ಲಕ್ಷ ದುಡ್ಡು ಇಟ್ಕೊಂಡು ನೆಮ್ಮದಿಯಾಗಿದ್ದೆ. ಇವಾಗ ಅಕೌಂಟಾಗ ದುಡ್ಡು ಹತ್ತು ರೂಪಾಯಿ ಇಲ್ಲ, ಡ್ರೈವರ್ಗಳು ತಾಗ ಎಣಗಕ್ಕೂ ಆಗ್ತಾಯಿಲ್ಲ. ಹಂಗಾಗಿನೇ ಏಯ್ಟ್ ವೀಲು ಸೇಲ್ಗೆ ಇಟ್ಟಿರೋದು. ಇನ್ನು ಭಾರತ್ ಬೆಂಜು ನೆಕ್ಸ್ಟ್ ಸೇಲ್ ಮಾಡ್ತೀವಿ, ಸಣ್ಣ ಗಾಡಿನೂ ಒಂದು ಸೇಲ್ ಮಾಡಾಕ್ತೀವಿ. ಗಾಡಿ ಇಟ್ಕೊಳೋದೇ ಎರಡು ಇಲ್ಲ ಮೂರಷ್ಟೇ. ಅಲ್ಲಿಂದ ಸೀದಾ ಬೆಳಗಾಂ ಹತ್ತತ್ರ ಬಂದ್ವಿ, ಬೆಳಗಾವಿ ಹತ್ತತ್ರ. ಇನ್ನೇನು ಸ್ವಲ್ಪ ದೂರ ಲಾಸ್ಟ್ ಪಾಯಿಂಟ್ ಅನ್ಲೋಡ್ ಮಾಡಬೇಕು. ಇಲ್ಲ ಹೋಟ್ಲಿತ್ತು, ಒಂದು ಊಟ ಮಾಡ್ಕೊಂಡು ಹೋಗೋಣ ಅಂತ ನಿಲ್ಸಿದ್ವಿ. ನಮ್ಮ ಡ್ರೈವರ್ ಕತೆ ಅಣ್ಣ ಹೇಳ್ತಾನೆ, ಅಣ್ಣ ಮೊನ್ನೆ ಬಂದಿದ್ನಲ್ಲ ನಮ್ಮ ಡ್ರೈವರ್ ಏನು ಮಾಡಿದ್ನಣ್ಣ?
ಇಷ್ಟು ಇಷ್ಟೇ ಅಲ್ಲ ನಾ ರಿವರ್ಸ್ ಹಾಕಾಗತ್ತದೆ. ನಮ್ಮನ್ನು ಅವತ್ತು ನೈಟ್ ವಸ್ತಿ ಕಿಡಿಯುದನ.
ಹಾಂ,
ಇಷ್ಟು ಇಷ್ಟು ಇದೆ ರಿವರ್ಸ್ ತಗೊಂಡ್ ಹೊಡಿ ಅಂದೆ. ನಾವು ಖಾಲಿ ಮಾಡ್ತೇವೆ ಅಂದ್ರು ಖಾಲಿ ಮಾಡಿಲ್ಲ ನಾ.
ಮತ್ತೆ ಏನು ಮಾಡ್ದ?
ಅಲ್ಲಿ ಮಲ್ಕೊನ ಅಂತೆ ಮಲ್ಕೊಂಡ್ ಬಿಟ್ಟ. ನಮ್ಮನ್ನು ತಂಡಿಯಲ್ಲಿ ಮಲಗಿಸ್ಬಿಟ್ಟ.
ಇವಾಗ ನಾನು ಡ್ರೈವರ್ದ ಕತೆ ಹೇಳಿದ್ನಲ್ಲ, ಅವ್ನು ಏನು ಮಾಡಿದ ಗೊತ್ತಾ? ಮೊನ್ನೆ ಇವರು ಅನ್ಲೋಡ್ಗೆ ನೈಟ್ ಹೋಗಿದ್ದಾರೆ, ಸಂಜೆ ಆರು ಗಂಟೆಗೆ ಹೋಗಿ ಪಾಪ ನೈಟ್ ಎಷ್ಟೊತ್ತು ಹನ್ನೆರಡು ಗಂಟೆ ಆದರೂ ಖಾಲಿ ಮಾಡ್ಕೊಡ್ಬೇಕು ಅಂತ ಹೋಗಿದ್ದಾರೆ. ಎಷ್ಟೊತ್ತು ಗಣ ಅದಾಗಿದ್ದು? ಹನ್ನೊಂದು ರಾತ್ರಿ ಹನ್ನೆರಡುವರೆ ಆಗೈತೆ.
ಹನ್ನೆರಡುವರೆಗನ.
ಫಾರಂ ಮುಂದೆ ತಗೊಂಡೋಗಿ ಗಾಡಿ ನಿಲ್ಸಿದಾನೆ. ರಿವರ್ಸ್ ಹೊಡಿಯಪ್ಪ ಖಾಲಿ ಮಾಡ್ತೀವಿ ಅಂದ್ರು, ಇಲ್ಲ ನಂಗೆ ನಿದ್ದೆ ಬರ್ತದೆ ಹೊಡಿಯಲ್ಲ ಅಂತ ಮಲಗಿದ್ನಂತೆ.
ಹ್ಮ್ ಹಂಗ ಮಾಡಿದಾನ.
ಹಂಗೆ ಮಾಡಿದ್ನಲ್ಲ. ಕೇಳ್ರಿ ಅಣ್ಣ ಹೇಳ್ತಾರೆ, ನನಗೆ ಗೊತ್ತೇ ಇಲ್ಲ ಇದು ಮ್ಯಾಟ್ರ್. ನಾನು ಅಣ್ಣಗೆ ಹೇಳ್ತಾ ಇದ್ದೀನಿ, ಅವತ್ತೇ ನನಗೆ ಫೋನ್ ಮಾಡೋರು, ಅವತ್ತೇ ಬೈತಿದ್ನಣ್ಣ ಅವನಿಗೆ.
ನಾವ್ ಇರ್ಲಿ ಬಿಡ ಮಕ್ಕೊಂದನೆ, ಈ ಫುಲ್ ಭಯಂಕರ ನಿದ್ದೆ ಬರ್ತಾ ಇದೆ ಅಂದ ನಾವು.
ಏನ್ ನಿದ್ದೆ ಬರ್ತದಣ್ಣ, ನಾವು ನಿದ್ದೆಗೆಟ್ಟೆ ತಾನೇ ಬಂದಿರೋದು.
ಬಂದರು ಅವತ್ ನಾ ಬ- ಚಂಚಲ ಮುಕ್ಕೊಂಡಿದ್ದ ನಾವು.
ಸಂಜೆವರೆಗೂ ಮಲ್ಕೊಂಡಿದ್ರು ಬೆಳಗಾಮಾಗೆ, ಸಂಜೆ ನೀವು ಬಂದು ಖಾಲಿ ಮಾಡಿರೋದು.
ಮಲ್ಕೊಂಡಿದ್ದಾನ ಅವು ಮಾಡಿ ಖಾಲಿ ಮಾಡಿ.
ಮತ್ತ ಯಾವ್ಯಾವ ತರ ಇರ್ತಾರಂದ್ರೆ, ಒಂದು ಅಣ್ಣ ಹೇಳ್ದ ಇವಾಗ, ಒಳ್ಳೆ ಓನರ್ ಇದ್ರೆ ಒಳ್ಳೆ ಡ್ರೈವರ್ ಸಿಗಲ್ಲ, ಒಳ್ಳೆ ಡ್ರೈವರ್ ಇದ್ರೆ ಒಳ್ಳೆ ಓನರ್ ಸಿಗಲ್ಲ.
ಹ್ಮ್.
ಹಿಂಗಾಗ್ತದ ಪರಿಸ್ಥಿತಿ. ಬರೀ ಊಟ ಮಾಡ್ಕೊಂಡ್ ಬರೋಣ, ಟೈಮ್ ಆಲ್ರೆಡಿ ನಾಲ್ಕೂವರೆ. ಊಟ ಎಲ್ಲ ಮಾಡ್ಕೊಂಡು ಅಲ್ಲಿದ್ದ ಬಂದ್ಬಿಟ್ಟು ಲೇಬರ್ನೆಲ್ಲ ಕಳಿಸ್ಬಿಟ್ಟು ನಾನು ಗಾಡಿಲೇ ಕೂತ್ಕೊಂಡಿದ್ದೆ. ಇಲ್ಲಿ ಬಂದೆ ಹೆಚ್ಚು ಕಮ್ಮಿ ಎರಡೂವರೆ ಅವರ್ ಆಯಿತು. ಫೋನು ಫೋನು ಫೋನ್ ತಲೆ ಕೆಟ್ಟು ಹೋಗ್ಬಿಟ್ಟೈತೆ ಇವತ್ತು. ಬೆಳಗ್ಗೆಯಿಂದ ಕ ಸರಿ ಸುಮಾರು ಅಂದರೂ ಒಂದು ಐವತ್ತು ಅರವತ್ತು ಫೋನು ಬರೀ ನಮ್ಮ ಡ್ರೈವರ್ದು ತಲೆನೋವುದೇ ಆಗ್ಬಿಟ್ಟೈತೆ. ಏನು ಮಾಡ್ತೀರಾ, ಬರಬೇಕಾದ್ರೆ ಬರ್ತಾರೆ ಅಣ್ಣ ಅಪ್ಪ ಅಂದ್ಕೊಂಡು ಕೆಲಸ ಮಾಡ್ತೀನಣ್ಣ, ಹಂಗಿರ್ತೀನಣ್ಣ ಹಿಂಗಿರ್ತೀನಣ್ಣ ಅಂತ ಬಂದು ಬಿಡಪ್ಪ ಸ್ವಲ್ಪ ದಿನ ಕೆಲಸ ಮಾಡಿ ಬಾಲ ಬೀಸ್ತಾರೆ ಅನ್ನೋಕ್ಕೆ ಒಂದೇ ಟ್ರಿಪ್ಗೆ ನರಕ ನರಕ ತೋರಿಸಿದ ನಮಗೆ. ಓನರಾಗಿ ಇಷ್ಟು ವರ್ಷ ಆದ್ರೂ ಇಂಥ ಕಚಡ ಡ್ರೈವರ್ ನನ್ನ ಮಗನ ಯಾವನೂ ನೋಡಿರಲಿಲ್ಲ. ಅಂಥ ಡ್ರೈವರ್ ನಮಗೆ ಇವತ್ತು ಸಿಕ್ಕಿದ್ದು. ಏನು ಮಾಡ್ತೀರಾ, ಒಂದೇ ಟ್ರಿಪ್ಪನ್ನು ದುರ್ಗದಲ್ಲಿ ಆಲ್ರೆಡಿ ಕಿತ್ತಾಕ್ಬಿಟ್ಟಿದ್ವಿ, ಅವನ್ನ ಓಡಿಸ್ಬಿಟ್ಟಿದ್ದೀವಿ. ರಾಯಬಾಗಿಂದ ದುರ್ಗಕ್ಕೆ ಲೋಡ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ನಮಗೆ ನರಕ ತೋರಿಸಿದ್ದಾನೆ. ಹಂಗಾಗಿ ಅಲ್ಲೇ ಇಳಿಸ್ಬಿಟ್ಟು ಅಲ್ಲಿಂದ ಬೇರೆ ಡ್ರೈವರ್ನ ಅರೇಂಜ್ ಮಾಡಿ ಅವನ್ನ ತುಮಕೂರಿಗಿದ್ದ ತುಮಕೂರಿಂದ ಕರೆಸ್ಕೊಂಡು ಈಗ ಅವನಿಗೆ ಗಾಡಿ ಕೊಟ್ಟು ಕಳಿಸ್ತಾ ಇದೀವಿ. ಅವ್ನಿಗೆ ಜಸ್ಟ್ ಖಾಲಿ ಮಾಡಿ ಬಂದು ಮನೆ ಹತ್ರ ನಿಲ್ಲಿಸ್ತಾನೆ. ಈಗ ಆ ಗಾಡಿಗೆ ಡ್ರೈವರ್ ಇಲ್ಲ, ಹೆಚ್ಚು ಕಡಿಮೆ ಈಗ ಎರಡು ಗಾಡಿಗೆ ಡ್ರೈವರ್ಗಳಿಲ್ಲ. ಹಂಗಾಗಿ ಎರಡು ಗಾಡಿ ಕಂಪ್ಲೀಟಾಗಿ ನಿಲ್ಲಿಸ್ತಾ ಇದ್ದೀವಿ. ನೋಡಬೇಕು, ಡಿಸೈಡ್ ಮಾಡ್ತಾ ಇದೀವಿ. ಹೆಚ್ಚು ಕಡಿಮೆ ಎರಡು ಮೂರು ಗಾಡಿ ಅಂತೂ ಸೇಲ್ ಮಾಡಿಬಿಡ್ತೀವಿ, ಇಟ್ಕೊಳ್ಳಲ್ಲ ಗಾಡಿಗಳನ್ನ. ಯಾಕಂದರೆ ನಾವು ನಮ್ಮನೆಯಿಂದ ಬಂಡವಾಳ ತಗೊಂಡೋಗಿ ಬೇರೆಯವ್ರಿಗೆ ಯಾಕಪ್ಪ ಭಿಕ್ಷೆ ಬೇಡೋದು.
ಏನೋ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ, ನಾಲ್ಕು ಜನಕ್ಕೆ ಕೆಲಸ ಸಿಕ್ಕಂಗಾಗುತ್ತೆ, ನಮಗೂ ನಾಲ್ಕು ಕಾಸು ಉಳಿಯುತ್ತೆ ಅಂತ ಗಾಡಿಗಳು ಮಾಡಿದ್ರೆ ಇವಾಗ ಸಿಚುವೇಶನ್ನೇ ಬೇರೆ ಥರ ಐತೆ. ಹಂಗಾಗಿ ಬೇಡವೇ ಬೇಡ ಅಂತ ಡಿಸೈಡ್ ಆಗಿದ್ದೀವಿ. ಮೂರು ಗಾಡಿ ಕೊಟ್ಬಿಟ್ಟು ಒಂದು ಸಿಕ್ಸ್ಟೀನ್ ವೀಲ್ ಹಾಕ್ಕೊಂಡು ನೆಮ್ಮದಿಯಾಗಿ ಓನ್ ಕಮ್ ಡ್ರೈವರ್ ಓಡಿಸ್ಕೊಂಡು ಇರ್ತೀನಿ. ಅದರಂಥ ನೆಮ್ಮದಿ ಜೀವನ ಇನ್ನೊಂದಿಲ್ಲ. ನೋಡೋಣ ಏನು ಮಾಡೋದು ಏನು ಅಂತ ನಿಮ್ಗೆ ಏನಿದ್ರು ಅಪ್ಡೇಟ್ ಮಾಡ್ತೀವಿ. ಡ್ರೈವರ್ಗಳು ಸವಾಸ ಅಂತೂ ಅಲ್ಲ, ಬೇಕಾದ್ರೆ ನೂರು ಗಾಡಿ ಬೇಕಾದ್ರೂ ತಂದು ಮೇಂಟೈನ್ ಮಾಡ್ಬೋದು, ಡ್ರೈವರ್ಗಳ್ನಿಟ್ಟು ಮೇಂಟೈನ್ ಮಾಡೋಕ್ಕಾಗೋದೇ ಇಲ್ಲ. ತುಂಬ ತುಂಬ ಕಷ್ಟ ಐತೆ. ಯಾಕಂದರೆ ಈಗಿನ ಡ್ರೈವರ್ಗಳು ಮೈಂಡ್ ಸೆಟ್ಟೇ ಬೇರೆ ಥರ ಒಂಥರ. ಹೆಂಗೆ ಅಂದರೆ ನೀವು ಡ್ರೈವರ್ಗಳು ಮುಂಚೆ ಒಬ್ಬೊಬ್ಬನರ ಹತ್ರ ಹತ್ತತ್ತು ವರ್ಷ ಇಪ್ಪಿಪ್ಪತ್ತು ವರ್ಷ ಕೆಲಸ ಮಾಡೋರು. ಇವಾಗ ಆರು ತಿಂಗಳು ಮೂರು ತಿಂಗಳು ಮಾಡಲ್ಲ, ಒಂದು ತಿಂಗಳು ಮಾಡ್ತಾರೆ, ಮೈಂಡ್ ಸೆಟ್ ಚೇಂಜ್ ಆಗ್ತದೆ, ಬೇರೆ ಕಡೆ ಹೋಗ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಇಷ್ಟ ಅದು. ನಾವು ಬಲವಂತವಾಗಿ ಯಾರನ್ನೂ ಕೆಲಸ ಮಾಡ್ಸೋಕ್ಕಂತೂ ಆಗಲ್ಲ. ಬರ್ತೀರಾ ಇರೋಷ್ಟು ದಿನ ಇರ್ರಪ್ಪ, ಹೋಗೋಷ್ಟು ದಿನ ಹೋಗ್ರಪ್ಪ, ಏನೂ ಮಾಡೋಕ್ಕಾಗಲ್ಲ. ಆ ಥರ ಕರೆಕ್ಟಾಗಿರೋ ಇಬ್ಬರು ಡ್ರೈವರ್ ಸಿಕ್ಕರೆ ಗಾಡಿಗೆ ಗಾಡಿಗಳ್ನ ಇಟ್ಕೊಂತೀವಿ. ಡ್ರೈವರ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಗಾಡಿಗಳ್ನ ಇಟ್ಕೊಳಲ್ಲ, ಸೇಲ್ ಮಾಡಿ ಸುಮ್ಮನೆ ದೊಡ್ಡ ಗಾಡಿ ಒಂದು ಹಾಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ನೋಡೋಣ ಬನ್ನಿ ಏನಾಗುತ್ತೋ ಮಾಡೋಣ. ಏನಾದರೂ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಬೆಳಗಾಂ ಬಿಡ್ತೀನಿ. ಬೆಳಗಾವಿಯಿಂದ ಸಾಂಗ್ಲಿ ಕಡೆ ಹೋಗಬೇಕು. ಲೋಡಿಂಗ್ ಯಾವುದೂ ಇಲ್ಲ, ಇಲ್ಲಾಂತೂ ಬೆಳಗಾವಲ್ಲಿ ಕೇಳಿ ಕೇಳಿ ಸಾಕಾಯಿತು. ಮತ್ತು ಬಾಡಿಗೆ ಇಲ್ಲಿ ಬಾಡಿಗೆ ತುಂಬ್ಕೊಂಡು ಹೋಗ್ಬಿಟ್ರೆ ಡೀಸೆಲು ಟೋಲ್ಗೂ ಅಷ್ಟೇ ಆಗೋದು, ಹತ್ತು ರೂಪಾಯಿ ದುಡ್ಡು ಎಲ್ಲ. ಹಾಗಾಗಿ ಲೋಡ್ ಮಾಡಲ್ಲ ನಾವು. ಬನ್ನಿ ಹೋಗೋಣ. ಆ್ಯಕ್ಚುಲಿ ನಾವು ಹಿಂಗೆ ಬರಬೇಕಿತ್ತು ಇದೇ ರೋಡಲ್ಲಿ, ಯಾಕೋ ರೋಡ್ ಡೈವರ್ಷನ್ ಕೊಟ್ಬಿಟ್ಟು ಆ ಕಡೆ ಈ ಕಡೆ ಬರಂಗೆ ಮಾಡಿಬಿಟ್ಟವ್ರೆ, ಏನಕ್ಕೆ ಅಂತಲೇ ಗೊತ್ತಿಲ್ಲ. ಹೋಗೋಣ, ಈ ಗಾಡಿ ಹಿಂದಿಂದ ಹೋಗೋಣ. ಚಿಕ್ಕೋಡಿ ಎಲ್ಲ ಪಾಸ್ ಮಾಡಿ ಇವಾಗ ನಾವು ಅಂಕ್ಲಿ ಕಡೆ ಹೋಗ್ತಾ ಇದೀವಿ. ಇಲ್ಲೇ ನಮ್ದು ಮುಂದೆ ಇಂಡಿಯನ್ ಆಯಿಲಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಳ್ಳೋಣ. ನಮ್ದು ಏಯ್ಟ್ ವೀಲ್ ಆ ಕಡೆಯಿಂದ ಬರ್ತಾ ಐತೆ, ಅದ್ರಲ್ಲಿ ಸ್ವಲ್ಪ ಐಟಮ್ ಇಸ್ಕೊಳೋದೈತೆ, ಇಸ್ಕೊಂಡು ಇಲ್ಲೇ ರೆಸ್ಟ್ ಮಾಡೋಣ. ಬೆಳಗಿನ ಜಾವ ಎದ್ದೋದಾಗುತ್ತೆ. ಬೆಳಗಿನ ಜಾವ ಏನಿಲ್ಲ, ಯಾವಾಗ ಎಚ್ಚರ ಆಗುತ್ತೋ ಅವಾಗ ಎದ್ದೋದು. ಅದು ಏಳು ಗಂಟೆಗಾದ್ರೆ ಏಳು ಗಂಟೆ, ಎಂಟು ಗಂಟೆಗಾದ್ರೆ ಎಂಟು ಗಂಟೆವರೆಗೂ ಮಲಗಿದ್ದು ಆರಾಮಾಗಿ ಹೋಗೋಣ. ಟೈಮ್ ಆಲ್ರೆಡಿ ಹನ್ನೆರಡೂವರೆ, ಒಂದು ಗಂಟೆ ಆಗುತ್ತೆ ಮಲಗೋದು, ನಿದ್ದೆ ಆಗಲ್ಲ. ಹಾಗಾಗಿ ಲೇಟಾಗಿ ಹೋಗೋಣಂತೆ, ಅರ್ಜೆಂಟ್ ಮಾಡ್ಕೊಂಡು ಹೋಗೋದೇನು ಬೇಡ. ಹೆಂಗಿದ್ರು ಲೋಡ್ಗಳು ಬರೋದೇ ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ, ಆರಾಮಾಗಿ ಹೋಗೋಣ. ಸದ್ಯಕ್ಕೆ ಏನು ಹಂಪ್ಸ್ಗಳು ಹಾಕಿದಾರೆ ಅಂದರೆ ಇಲ್ಲಿ, ಯಪ್ಪ ಏನು ಹಂಪ್ಸ್ಗಳು ನೋಡಿ ಯಾವ ಥರ ಹಾಕಿದ್ದಾರೆ, ಭಾರಿ ಹಿಂಸೆ. ನೇನು ಬಂಕ್ ಹತ್ತತ್ರ ಬಂದ್ವಿ, ಅಲ್ಲಿ ಕಾಣೋದೆ white light bunk, petrol pump, Indian Oil petrol pump ಅದು. ಹೋಗೋಣ, ಅಲ್ಲೇ ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಬೆಳಗ್ಗೆ ಎದ್ದು ಹೋಗೋಣಂತೆ. ಗಾಡಿನ ಕರೆಕ್ಟಾಗಿ ತೊಗೊಂಬಂದು ಇಲ್ಲಿ ಪಾರ್ಕ್ ಮಾಡಿದ್ದಾಯಿತು. ಇವಾಗ ರೆಸ್ಟ್ ಮಾಡೋವಂಥ ಟೈಮು, ಅಂದರೆ ಈ ವಿಡಿಯೋನ ಕೂಡ ಇಲ್ಲಿಗೆ ಮುಗಿಸೋಂಥ ಟೈಮ್ ಕೂಡ ಆಯಿತು. ಒಳ್ಳೆ ನಿದ್ದೆ ಮಾಡ್ಕೊಳೋಣ. ಬೆಳಗ್ಗೆ ಆರಾಮಾಗಿ ಎಂಟು ಒಂಬತ್ತು ಎಷ್ಟಕ್ಕೆ ಎದ್ದೇಳ್ತೀವೋ ಅಷ್ಟೊತ್ತಿಗೆ ಆರಾಮಾಗಿ ಎದ್ದೋಗೋಣ, ಏನು ಅರ್ಜೆಂಟ್ ಇಲ್ಲ. ಓಕೆ, ವಿಡಿಯೋ ಇಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.